ಅಯ್ಯೋ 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 ಅಯ್ಯೋ, ಏನಪ್ಪ ಮಾಡೋದು? ಮನೆನೆಲ್ಲ ಹೆಂಗ್ ಹಾಳಾಗಿದೆ, ಎಲ್ಲ ಮೊಗ್ಲಾಗ್ ಆಗ್ಬಿಡ್ತದಲ್ಲಪ್ಪ. ಹ್ಞೂ, ಆ ಮೂವಲ್ಲಿ ನಾಯಿಗಳೆಲ್ಲ ಮನೆ ಒಳಗಡೆ ಬಂದು ಸಾಯ್ತಾವೆ. ಏನ್ ಮಾಡೋದಪ್ಪ ಅದು?
ಮರಂಕಿ ಬರ್ತಿದ್ದಂಗೆ ರಂಪಣ್ಣ ಯಾಕೆ ಮಾಡಿಯಾ? ನಡಿ, ಈಗ ಬಂದಿದ್ದಿ ತಾನೆ ನಡಿಯಮ್ಮಿ ಒಳಕ್ಕೆ.
ಇರ್ಲಿ ಬಿಡಪ್ಪ, ನನ್ನ ಮಗತನ ಏನ್ ನಡ್ದದ್ದು? ಆ ನನ್ ಸೊಸೆ ಅಂತೋಳು ಇಂತೋಳು ಅಂತ ಬೀಗಿ ಬೀಗಿ ತಂದ್ಕೊಂಡೆ, ಅದನ್ನ ಚೂರಾದ್ರು ಉಳಿಸ್ಕೊಂಡಳ ಇವಳು.
ಮರಂಕಿ, ನಮ್ಮವ್ವ ಹಿಂಗಾಯ ಕಣಮ್ಮಿ, ನೀ ಒಳಕ್ ಹೋಗು.
ಹಾ ಸರಿ ಸರಿ, ನಂಗ್ ಗೊತ್ತದೆ ಏನ್ ಮಾಡ್ಬೇಕು ಅಂತ.
ಅಲ್ಲ, ನಾನು ಹೆಂಗಿದ್ದೆ, ಮರಂಕಿ ಬಂದ್ಮೇಲೆ ನಾನು ಏನಾದೆ? ಮರಂಕಿ
ಏನು ಗೊತ್ತೇ?
ಏನಿಲ್ಲ, ವ್ಯಾಪಾರ ಗೊತ್ತಾಯ್ತು, ಇನ್ನು ಇಟ್ಟಾಗಿಲ್ವೇ?
ಹಾ ವಸಿ ತಡೀರಿ, ಮುದ್ದೆ ಅವರೆ ಕಲ್ಸ ಮಾಡಿವಿ, ಉಣ್ಕೊಂಡ ಹೋಗ್ರಂತೆ.
ನಾಡ್ಗಿತ್ತಿ ಚಿತ್ರಾಗಿ ಮುದ್ದೆ ಅಂತ ಅವರೆಕಾಳು ಸಾರಂತ. ಆಗ್ಲೇ ನನ್ ಮಗನ ಅವರೆಕಾಳು ಮಾಡಿ ಹಿಜುಕ್ತೊಳ್ಳೆ, ಇನ್ನ ಅವರೆಕಾಳು ಅಂತ ಮುದ್ದೆ.
ಮರಂಕಿ ಬಾರ ಮೀನಿ.
ಹಾ ಬಂದೆ.
ನಾನು ಪ್ಯಾಟೆ ಕಡೆಗೆ ಹೋಗ್ತೀನಿ, ನಿಮ್ಗೆ ಅಂತ ಏನಾದ್ರೂ ತರ್ಬೇಕೆ?
ಹ್ಞೂ ವಸಿ ಬಟ್ಟೆ ಸಾಬೂನು ಆಗೋಗದೆ, ಬರಾಗ ತಗೊಬನ್ನಿ. ಹಂಗೆ ಆ ಗಮಲ್ದೆಣ್ಣೆ, ವಸಿ ಸ್ನೋ ಪೌಡ್ರು, ಆಮೇಲೆ ಅಲ್ಲುಜಕ್ಕೆ ನಂಜನಗೂಡಿಂದು ಅಲ್ಲು ಪುಡಿ ಬಟ್ಟೆ ತಗೊಬನ್ನಿ. ಏನು ಮರಿಬೇಡಿ. ಇನ್ನ ಏನಾದ್ರು ಇದ್ರೆ ಇನ್ನೊಂದ್ಕಿಂತ ಹೋದಾಗ ತಗೋರಂತೆ.
ಅಯ್ಯೋ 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 ಅಯ್ಯೋ, ಎಂತ ಕಾಲ ಬಂದ್ಬಿಡ್ತು ದೇವ್ರೆ. ಗುಂಡ್ ಕಲ್ಲನ್ನ ಇಲ್ಲೇ ಕುಂತೀವಿ, ಗಂಡಂಗ್ ಹೊತ್ತನ್ನು ಇತ್ತನ್ನು ಅಂತಾಳಲ್ಲ ಇವಳು. ಇವಳಿಗೆ ಎಷ್ಟು ಇರ್ಬೇಡ. ಲೇ ಗೆಡ್ಡೆ, ನೋಡ್ದಿಲ್ಲ ನಿನ್ ಹೆಂಡತಿ ದಿಮಾಕ? ಹ್ಞೂ ತಂದ್ಕೊಡಪ್ಪ ತಂದ್ಕೊಡು, ನಾಲ್ಕು ಸರಿ ಮುಂದೆ ಹೇಳಿದ್ನಲ್ಲೇ ತಂದ್ಕೊಡು. ಈ ಮನೆನ ಉದ್ಧಾರ ಮಾಡಾಕ ಬಂದಾಳ ಇವಳು. ಎಲ್ಲಾರು ಗುಡಿಸಿ ಗುಡ್ಡ ಹತ್ರ ಮಾಡ್ತಾಳೆ ಚೀನಾಲಿ.
ನಿಂದೊಳ್ಳೆ ಕಣೆ ಕಣವ, ಅವಳು ಚಿನ್ನ ಕೇಳಿದೆ, ಬೆಳ್ಳಿ ಕೇಳಿದ್ದೆ, ಏನ್ ಬೇಕೋ ಅದ್ ಕೇಳಿದ್ಲು ಬಿಡು.
ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣ್ಲ, ನನ್ ಗೆಂಡೆ ತಿಮ್ಮ ನನ್ಗೆ ಎದುರಾಡೋ.
ಏನು? ಆ ಊಟದಾಗಿಂದ ಇಲ್ಲಿ ಗಂಟ ಅವ್ರ ಮಾತಿಗೆ ಮಾತು ಕೊಟ್ಟನಲ್ಲ, ಈಗ ಯಾಕಿಂಗದ? ಎಲ್ಲ ಈ ಮಾಯಿಗತಿ ಮುಂಡೆ ದಶಿಂದನೇ ಆಯ್ತಿರೋದು. ನನ್ನ ಮಗನ್ನ ಮಳ್ಳು ಮಾಡ್ಬಿಟ್ಟವಳೆ. ಇಲ್ಲ ಅಂದ್ರೆ ನನ್ನ ಮಗ ಇಂತ ಮಾತಾಡ್ತಿದ್ರೆ ಸುಳೆ ಮಗನೇ, ನಿನ್ನೆ ಮೊನ್ನೆ ಬಂದವಳೆ ಹೆಚ್ಚಂತೇನಾ? ಹೊತ್ತು ಎತ್ತು ಸಾಕ್ಗಳು ಬೇಡ. ದರ್ವೇಶಿ ನನ್ ಮಗನೇ.
ನಿಮ್ ಮನೆ ನೆಮ್ಮದಿನ ಸತ್ತೋಗ್ತು ಕಣಪ್ಪ.
ಹಂಗೆ ಅವ್ವ ಹಿಂಗೆಯ ನೀ ಮಾಡಕ್ ಹೋಗಮ್ಮಿ.
ಯಾಕಿಲ್ಲ ಗೆಂಡೆತಿಮ್ಮ ಹಿಂಗಿದ್ದಿ? ಯಾಕೋ ಊಟ ಮಾಡ್ತಿಲ್ಲ? ಆ ನಿನ್ ಹೆಂಡ್ತಿನ್ ಬಿಟ್ಟಿರಕ್ಕಾಗ್ದೆ ಹಿಂಗಿದೀಯಾ? ಅಯ್ಯ, ನೀನ್ ಹಿಂಗಿರೋದು ನೋಡಕ್ ಆಗ್ತಿಲ್ಲ ಕಂದ. ಮಾಡು, ಊಟ ಮಾಡು.
ಹಂಗಲ್ಲ ಕಣ್ರವ್ವ, ಅತ್ತೆ ಸೊಸೆ ಜಗಳ ಕಣ್ರವ್ವ, ನನ್ ಕೈಲಾಗ್ತಿಲ್ಲ. ಏನು ನಮ್ಮ ಅವ್ವನ್ ವಯಸ್ಸಾಗದೆ ಹೇಳಿದ್ರು ತಿಳ್ಕೊಂತಾಳೆ ಅಂದ್ರೆ ಅವಳು ಹೇಳ್ತ ಹೇಳಿದ್ರು ತಿಳ್ಕೊಳಕ್ಕಿಲ್ಲ. ಇವ್ರಿಬ್ರು ಕಾಲದಾಗೆ ಮನೆ ನೆಮ್ಮದಿನೇ ಇಲ್ದಂಗಾಗದೆ ಕಣ್ರವ್ವ.
ಅಲ್ಲ ಏ ಗೆಂಡೆತಿಮ್ಮ, ನಿನ್ ಹೆಂಡ್ತಿ ಯಾಕೋ ಆ ಪಾಟಿ ಆಟ ಮಾಡೋದು? ಅದೇನು ಪ್ಯಾಟೆ ಸಾಮಾನೆಲ್ಲ ಬಳಸ್ತಾಳಂತಲ್ಲ, ಅವನ್ನೆಲ್ಲ ಅತ್ತೆ ಬೇಡ ಅಂದ್ಮೇಲೆ ಬಿಟ್ಬಿಟ್ರೆ ಆಯ್ತಪ್ಪ. ಹಾ, ಅವಿಲ್ಲ ಅಂದ್ರೆ ಬದುಕಕ್ಕಾಗಲ್ವೇನ? ನೋಡು, ನಾವೆಲ್ಲ ಬದುಕಿಲ್ವಾ? ಅಯ್ಯ, ಈ ಕಾಲ್ ಹುಡುಗಿರೋ ಯಾಕೆ ಹಿಂಗ್ ಮಾಡ್ತಾರೋ ಏನೋ, ಹೇಳಿದ್ ಮಾತ್ರ ಒಂದು ಕೇಳಲ್ಲ, ಎಲ್ಲ ಅವ್ರದ್ದೇ ನಡಿಬೇಕು. ಅಯ್ಯ, ಇನ್ನಾದ್ರೂ ಚೆನ್ನಾಗ್ ಪಾಲಾಟ ಮಾಡ್ತಾರೆ.
ಸರಿ ಕಣ್ರವ್ವ, ಮರಕ್ಕಿಗೆ ಅನುಸರಿಸ್ಕೊಂಡು ಹೋಗಕ್ಕೆ ಹೇಳ್ತೀನಿ.
ಹಾ, ಕೆಲ್ಸ ಮಾಡು.
ಸರಿ.
ಇವಳೆ ಇವತ್ತು ಪಡವಾರಳಿಂದ ನಮ್ಮ ರತ್ನ ನೋಡಕ್ ಬರ್ತವ್ರೆ.
ಹಾ ರೀ.
ಅವ್ರು ಬಂದಾಗ ಏನನ್ನ ಸಿಹಿ ಮಾಡು.
ಹಾ ಹಾ ಮಾಡ್ತೀನಿ.
ಬರೇ ನಮ್ ರತ್ನವರ್ಣ.
ಹ್ಞೂ ಕಣ್ಲ ತಿಮ್ಮ, ಕರೆಕ್ಟ್ ಹಿಡಿದು ಕಣ್ಲ. ಏ, ಎಲ್ಲ ಅಲ್ಲೆಲ್ಲ ಬಿದ್ದಾವೆ ನೋಡು. ಅವ್ರು ಬಂದಾಗ ಮನೇನ ಒಪ್ಪೋಗ್ ಮಾಡುದು.
ಆಯ್ತು ರೀ, ಮಾಡ್ತೀನಿ.
ನಾ ಊರೊಳಗೆ ಹೋಗಿ ಬರ್ತೀನಿ.
ಹಾ, ಹೋಗ್ಬಿಟ್ ಬನ್ರಿ. ಗೆಂಡೆತಿಮ್ಮ, ಒಸಿ ಬಾ ಇಲ್ಲಿ.
ಅವ್ವ.
ತಕ ಈ ಕಾಸು, ನಿನ್ ಹೆಂಡ್ತಿಗೆಲಿ ಪ್ಯಾಟೆ ಹೆಂಗ್ಸ್ರಾಕೊಂಡು ಸಾಮಾನೆಲ್ಲ ತಕಬಾ. ಇವತ್ತು ನಮ್ ರತ್ನಿನ್ ನೋಡಕ್ಕೆ ಪ್ಯಾಟೆ ಕಡೆಯಿಂದ ಹುಡ್ಗ ಬಂದವ್ನೆ. ನಮ್ ರತ್ನಿನ ಒಸಿ ನಾಜಕ ಕಾಣ್ಲಿ, ಆಯ್ತಾ?
ಸರಿ ಕಣ್ರವ್ವ, ಮರಕ್ಕಿಗೆ ಹೇಳಿ ತರ್ಸ್ಕೊಡ್ತೀನಿ ತಕಾಳಿ.
ಹಾ, ಬೇಗ ತಕಬಾ.
ಸರಿ ಕಣ್ರವ್ವ.
ಅಲ್ಲ, ಅವತ್ತು ಇದೇ ದೇವಿರವರು ಮೊರಂಗಿ ಅದನ್ನೆಲ್ಲ ಮಾಡೋ ಸರಿ ಇಲ್ಲ ಅಂದಿದ್ರು. ಇವತ್ತು ನೋಡಿದ್ರೆ ಇದು ಖಂಡಿತ ಕಂಬ ಅಂತಾರಲ್ಲಪ್ಪ, ಏನಿದು ಸೋಜ್ಗ ಅಂತ.
ತಗೊಳ್ಳಿ.
ಏನು ಮಿ ಮೈ ಮೇಲೆ ಬಾಸುಂಡೆ ಮಾಡವೆ, ಮಕ ನೋಡಿದ್ರೆ ಕಪಾಳ ಗೀರವಲ್ಲ ಮೀ, ಕಣ್ಣು ನೋಡಿದ್ರೆ ಬೆಂಕಿ ಕೆಂಡ ತರ ಆಗ್ಯಾವಲ್ಲ ಮೀ. ಯಾರು ಹೇಳಮ್ಮಿ, ಯಾರು ಹೇಳಮ್ಮಿ ಹೊಡೆದದ್ದು?
ಏನು ಇಲ್ಲ, ಸುಮ್ಕಿರಿ, ಸುಸ್ತಾಗಿ ಬಂದಿರ್ತೀರಿ, ಬನ್ನಿ ಉಣ್ಕೊಳ್ಳಿ.
ಯಾರಂತ? ಏ ಗುಣ ಅವ್ವ ಬಂಡಿರ ಬಂಡಿರ.
ಯಾಕ ಗುಡ ಎಲ್ಲಾಯ್ತಾ?
ಏ ಗುಣ, ನೀವೇನ್ ಮನುಷ್ಯರು ರಾಕ್ಷಸರು? ನಮ್ ಮರಂಗಿನ ತನಿಗ್ ಬರ್ದಂಗ್ ಬರ್ತಿರಲ್ಲ. ಯಾರೇ ಯಾರೇ ನನ್ನ ಹೆಂಡತಿ ಹೊಡೆದದ್ದು?
ನಾನೇ ಕಲ ನಾವಿರೋ ಮಟ್ಟಕ್ಕೆ ಈ ಸಾಬೂನು, ಈ ಗಮನ್ದೆಣ್ಣೆ, ಈ ಯಾರು ಸುದ್ದ ಎಲ್ಲ ಬೇಡ ಅಂದಿದ್ದೆ, ತಪ್ಪಾಗೋಯ್ತಾ? ಭಾವನ ಮರ್ಯಾದೆನೂ ಇಲ್ಲದೆ ಮಾತಿಗೆ ಮಾತು ಕೊಟ್ಟಾಗ ಯಾವ ಗಂಡಸಾದ್ರು ತಡ್ಕೊಳಕ್ಕಾಯ್ತಲ್ಲ. ಆ ಏನೋ ವಾರದಲ್ಲಿ ಎರಡೆರಡು ಹಾಕ್ತೆ, ನನ್ನ ಇಟ್ಟು ಜಪ್ ಮಾಡಿದಾಗ ನೀನು ಕೊಡ್ ಬುದ್ಧಿ ಹೇಳ, ಯಾರ್ದ ಬೇಡ ಅಂತಾರೆ.
ಲೇ ಗುಳ, ಏ ಗುಳ, ನಮ್ಮಣ ಗುಳ ದೇವ್ರಂತ ಮನುಷ್ಯ ಅಂತ ಮಾಡಿದ್ದಲ್ಲೇ, ಹಂಗನ್ ಮಾತ್ರಕ್ಕೆ ತಮ್ಮ ಹೆಂಡತಿ ಮೇಲೆ ಕೈ ಮಾಡದ? ಲೇ ಗುಳ, ಕತ್ಲು ಕಾವ್ಗೆ ಅಂದೆ ಹೊರಗೋ ದುಡ್ಕೊಂಬರೋನು ನಾನು, ಮನೆ ಕುತ್ಕೊಂಡು ಮಡ್ಗಾಟ್ಕೆ ಮಾಡ್ಕೊತಿನೋರು ನೀವು. ನಾನೇನು ಅನಾಡಿ ಪಟ್ಟಿ ಮಗ ಅಲ್ಲ, ನನ್ಗೂ ಹಸಿ ಬುದ್ಧಿ ಅದೇ. ನಾನು ನಾಲ್ಕೆರೆ ನೀರ್ ಕುಡ್ತೀವಿ, ಇಷ್ಟಕ್ಕೆ ಯಾಕೆ ಬಿಟ್ರಿ? ಎಲ್ರು ಸೇರ್ಸ್ಕೊಂಡು ಅವಳನ್ನ ಸಾಯಿಸ್ಬಿಟ್ಟಿದ್ರೆ ನಿರುಮ್ಮಳವಾಗಿರ್ಬೋದಿತ್ತು ಅಲ್ಲೇ.
ಲೇ, ಏನಂದೆ ನನ್ನ ಸೌತತ್ ಮಗನೇ? ಆ ನನ್ಗೆ ತೀರ್ಕೊಂಡು ಮಾತಾಡುವಂಗಾದಿಯಲ್ಲ. ಕಾಲಾಂತರದಿಂದ ಕೂಲಿ ಕಂಬಳ ಮಾಡಿ ನಿನ್ನ ಸಾಕಿದ್ನಲ್ಲ, ಈಗ ಅನ್ಸ್ಕೊಳಂಗಾಗದೆ. ನಿನ್ನೆ ಮೊನ್ನೆ ಬಂದು ಹಾದ್ರಿಗಿತ್ತಿನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದಿ. ಮೆರ್ಸು ಗೆಡ್ಡೆ ಅಂತ ಹೊಟ್ಟೆ ಬೆಳೆಸ್ಕೊಂಡು ನುವಿತಾ ಇದ್ದಾಗ ಆಗ ಬಂದು ದಪ್ಪ ಮಾಡ್ದೆ ನೋಡು ಈ ನಾಯಿ ಶನಿ ಮುಂಡೆ. ದೇವ್ರೆ, ಯಾಕಪ್ಪ ನನ್ಗೆ ಬದುಕಿಸ್ದೆ? ಯಾವತ್ ಯಾವ ಗಳಿಗೆಯಲ್ಲಿ ಈ ಮನೆ ಕಾಲಿಟ್ಲ, ಈ ಮನೆ ಇನ್ನು ಸಲದ ಗ್ರಾಚಾರ ಇದನ್ನೆಲ್ಲ ನೋಡ್ಬೇಕಲ್ಲ.
ಎಲ್ಲ ಆಗಿದ್ ನಿನ್ನಿಂದಲೇ. ಈ ಮನೆ ಬಗ್ಗೆ ಕ್ಷಣ ಇರಕ್ಕಿಲ್ಲ ನಾನು.
ನೋಡ್ದೇನವ ತಲೆ ಎತ್ತಿ ಮುಖ ಕೂಡ ನೋಡ್ಲೇ ಇದ್ದಾನು, ಹೆಂಗಾಗ್ಬಿಟ್ಟ ಅಂತವ.
ನಾನ್ ಬರ್ಕಂಡೆ, ಬೇಡ ಅವಳು ವಿಚಾರಕ್ಕೆ ಹೋಗ್ಬೇಡ ಅಂತ. ನನ್ ಮಾತೇನ್ ಕೇಳಿ ಎಲ್ಲ ಸೇರ್ಕೊಂಡ್ ಕುಂತಾರೆ, ಗುಮ್ಮಿಸ್ಕೊ.
ಇದ್ರ ಮುಂಡೆ ಬಂದ್ರೆ ಕರ್ಕರ ಕರ್ಕರ ಓದಿಸ್ಕೋಬೇಕು. ಯಾಕೆ?
ಹೆಂಗನ ಮಾಡ್ಕೊಂಡ್ ಸಾಯ್ಲಿ, ನಂಗೇನಾಗ್ಬೇಕು? ನನ್ ಮಾತ್ ಯಾರ್ ಕೇಳಿರಿ ಮನೇಲಿ?
ಲೇ ಸಾಕು ಸುಮ್ಕಿರಮೆ, ನೀನೊಬ್ಳು ಬಾಕಿ ಇದೆ ನಮ್ಗೆ ಹೇಳಕ್ಕೆ. ಇಲ್ಲಿ ಗಂಟ ಸಾಲುಂಡಿ ಮನೇಲಿ ನಮ್ಗೆ ಗೊತ್ತಿದ್ದೋ. ಈ ಮನೆ ಹಾಳಿ ಬಂದು ಕಿಟಕಿ ಬಾಗ್ಲು ತೆಗ್ದು ಕಣಪ್ಪ, ಬೀಸೋ ಗಾಳಿ ಜೊತೆ ಇಲ್ಲಿ ಸಲದ ಪೀಡೆ ಪಿಶಾಚಿ ಎಲ್ಲ ಸೇರ್ಕೊಬಿಟ್ಟು.
ಹ್ಞೂ ಅಂತೀನಿ.
ಅಯ್ಯಪ್ಪ,
ಕೇಳ್ಕೊಂತೀಯಲ್ಲ, ಕಂಡರ್ ಹೆಂಡ್ರ ಮೇಲೆ ಕೈ ಮಾಡ್ಬಾರ್ದು ಗೊತ್ತಿಲ್ವಲ್ಲ ನಿಂಗೆ? ಕಂಡರ್ ಹೆಂಡ್ರ ಮೇಲೆ ಕೈ ಮಾಡ್ತಾರೇನೋ?
ಅಯ್ಯಮ್ಮ,
ಇದನ್ನೆಲ್ಲ ನೋಡ್ಕೊಂಡು ನಾ ಹೆಂಗ್ ಬದುಕಿರ್ಲೋ, ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು ನಂಗೆ ಗೊತ್ತಿಲ್ಲ.
ಅಯ್ಯಪ್ಪ, ಬಿಡವ
ಲೇ ಗುಣ, ಹೋಲ ಅಂಬಾಪುರಕ್ಕೆ ಹೋಗಿ ಮಂಕಿ ಕರ್ಕೊಂಡ್ ಬಂದು ಒಂದ್ ಕಟ್ಟಾದ್ರೂ ಮಾಡ್ಸಿ ಮನೆಗೆ.
ಅವ.
ಆಯ್ತಲ್ಲ.
ಅಲ್ಲ, ಈ ಕಾಲದ ಮಕ್ಳು ಹೆಂಗಿರ್ತಾರೆ, ಬೆರ್ಲು ಕೊಟ್ರೆ ಸಾಕು ಕೈಯನ್ನೇ ನುಗ್ತಾರೆ. ಇವಳು ಅವಳೆ ಮೂದೇವಿ, ಏನು ಬರಕ್ಕಿಲ್ಲ. ಅಯ್ಯ ಆಯ್ತೇನೆ ರತ್ನಿ, ಬೇಗ ಬಾರೆ, ಪ್ಯಾಟೆ ಕಡೆಯಿಂದ ಹುಡುಗ ಕಡೆಯವ್ರು ಬಂದ್ಕಿನ್ ಬಿಟ್ಟಾರೋ, ಬೇಗ ಬಾರೆ.
ಅವ್ವ, ಇದು ಒಂದು ತಗ್ಲಂತವೋ ಹಿಂದೆ ನೋಡು ಹೆಂಗ್ ಮಾತಾಡ್ತದೆ ಅಂತವ.
ತಗ್ಲಾಕ್ ಹೋದ ಎಲ್ಲಿ ನೋಡಲ್ಲ?
ಹಾ.
ಏನೇ ರತ್ನಿ ಹಿಂದೆ ಪಿನ್ನ ತರ ಇದೆ. ಹಾ ಸೇರ್ಸ್ತೆ ಬಿಡು. ಈಗ ಹೋಗಿ ರಂಗಿ ಹಾಕೊಂಡ್ ಬಾ, ಹೋಗು ಬೇಗ. ಹಂಗೆ ಮುಖ ತೊಳ್ಕೊಂಡು ಕೋಟ್ ಹಾಕೊಂಡ್ ಬಾ ಬೇಗ.
ಹಾ, ಸರಿ ಅವ್ವ.
ಅಯ್ಯ ಏನ್ ಹುಡ್ಗಿನೋ ಏನೋ, ಏನು ಬರಕ್ಕಿಲ್ಲ, ಏನ್ ಮಾರಾಟ ಮಾಡ್ತದೋ ಏನೋ. ಅಯ್ಯ ರಾಮ, ಇವ್ರು ನೋಡ್ರೆ ಸಿಹಿ ತಿಂಡಿ ಎಲ್ಲ ಮಾಡು ಅಂತ ಹೇಳ್ಬಿಟ್ಟು ಹೋಗವ್ರೆ. ಬಾರೇ ರತ್ನಿ.
ಅವ್ವ, ನಾನ್ ಹೆಂಗ್ ಕಾಣ್ತೀವಿ?
ಆ ಇದೇನೆ ಮುಖಕ್ಕೆಲ್ಲ ಪೌಡ್ರ್ ಹಿಂಗ್ ಬರ್ಕೊಂಡಿದೀಯಾ? ಒಳ್ಳೆ ಬೂದಿ ಸಿದ್ಧ ತರ. ಮೊನ್ನೆ ಊರಿಗೆ ಬಂದಿದ್ನಲ್ವಾ ಆ ಬೂದಿ ಸಿದ್ಧ, ಅವನು ಹಿಂಗೆ ಬಲ್ಕೊಂಡಿದ್ದಿದ್ದು, ಮುಖಕ್ಕೆಲ್ಲ ಪೌಡ್ರ್, ಒಳ್ಳೆ ಸಿಗ್ಲಿಕ ಸಿಗ್ಲಿಕ ತರ ಕಾಣ್ತಿದ್ಯಾ. ಅಯ್ಯ ಹೋಗು ಹೋಗು, ಮುಖಕ್ಕೆ ಪೌಡ್ರ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ ಹೋಗು.
ಸರಿ ಅವ್ವ.
ಅಯ್ಯೋ ಏನ್ ಹುಡುಗಿನೋ ಏನೋ, ಏನು ಬರಕ್ಕಿಲ್ಲ. ಅಯ್ಯೋ ಏನ್ ಬಲಾಟೆ ಮಾಡ್ತಾರೋ ಏನೋ.
ಮರಂಕಿ ಮರಂಕಿ, ನಾನು ಆಗ್ಲೇ ಬಂದ್ ಮೂರ್ ದಿನ ಆತು, ಇನ್ನು ಎರಡ್ ದಿನ ಅಂತ ಅಪ್ಪನ ಮನೆಗೆ ಇರ್ತೀಯಾ? ಒಂದ್ ಕೂಡಮ್ಮಿ, ಒಂದ್ ಕೂಡ ಸಾಲಂಡಿಗೆ ಹೋಗೋಣ.
ಏನು, ನಾನು ಆ ಮನೆಗ? ಅಯ್ಯಯ್ಯಪ್ಪ, ಆ ಕೋಳಿ ನಾಯಿಗಳ ಜೊತೆ ನಾನ್ ಇರಕ್ ಆಗ್ವಲ್ದು. ನಾನ್ ಸಾಲುಂಡಿಗ್ ಬರಕಿಲ್ಲ. ಹೋಗಿ ಹೋಗಿ, ನೀವು ಬೇಕಾದ್ರೆ ಹೋಗಿ, ಕಡ ಖಂಡಿತವಾಗ್ಲೂ ನಾ ಬರಕಿಲ್ಲ.
ಏ ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮಿ.
ನೋಡಪ್ಪ ಗೆಂಡೆತಿಮ್ಮ, ಹಿರಿಕರ ಮಾತು ಹಸಿ ಕೇಳ್ಬೇಕು ಕಣಪ್ಪ.
ಮಾವ,
ಎಷ್ಟು ದಿನ ಅಂತ ನಿಮ್ಮ ಅವ್ವ ನಿಮ್ಮ ಅಣ್ಣನ್ ಚಾಕ್ರಿ ಮಾಡಿಯ? ಆ ನಿನಗೆ ಅಂತ ಒಂದ್ ಸಂಸಾರ ಅದೇ ಅಲ್ವೇ? ನಿನಗೆ ಅಂತ ಒಬ್ಳು ಹೆಂಡ್ರದಳಲ್ವೇ? ಹಸಿ ಯೋಚನೆ ಮಾಡು. ನನ್ ಮಗಳು ಕೇಳೋದ್ರಾಗೆ ತಪ್ಪಿಲ್ಲ ಅನ್ನಿಸ್ತದೆ ನಂಗೆ.
ನಿಮ್ ಮಾತು ಒಪ್ಕೊಂತೀನಿ ಮಾವಯ್ಯ, ಒಟ್ ಕುಟುಂಬ ನಮ್ದು. ಹಿಂಗ ದುಡಿರೋ ನಂಗ್ ಹೋಗ್ಬಿಟ್ಟು ಬ್ಯಾಡ ಮಾಡಕ್ಕಾಯ್ತದ? ನೋಡಿ ಜನ ಏನ್ ಅನ್ಕೊಳಕಿಲ್ಲ. ನನ್ಗೆ ಯಾಕೋ ಇದು ಸರಿ ಹೋಯ್ತದೆ ಅನ್ಸಕ್ಕಿಲ್ಲ ಮಾವಯ್ಯ.
ನೋಡಿ, ನಂದು ಮಾತು ಅಂದ್ರೆ ಮಾತು. ನೀವು ಪಾಲಾಗಿ ಬೇರೆ ಮನೆ ಮಾಡಿ, ಅಲ್ಲಿ ಗಂಟ ನಾ ಕಾಲಿಕ್ಕಾಕಿಲ್ಲ.
ಏ ಹಂಗೆಲ್ಲ ಆಟ ಮಾಡ್ಬೇಡ ಕಣಮ್ಮಿ, ಒಂದ್ಬಿಡು ಹೋಗೋಣ.
ನೀವು ಪಾಲಾಗಿ ಬೇರೆ ಮನೆ ಮಾಡಗಂಟ ನಾನ್ ಬರಕಿಲ್ಲ. ನಂದು ಮಾತು ಅಂದ್ರೆ ಮಾತು.
ನೋಡಪ್ಪ, ಅವಳದು ಬದುಕದೇ ಅಲ್ವೇ, ಹೊಸ ಯೋಚನೆ ಮಾಡು.
ಇರ್ಲಿ ಬಿಡಪ್ಪ, ಅವ್ರವ್ವ ಅಣ್ಣನ್ ಚಾಕ್ರಿನೇ ಮಾಡ್ಕೊಂಡಿರ್ಲಿ, ನಾನು ಇಲ್ಲೇ ಇರ್ತೀನಿ. ನಾನು ಒಬ್ಳು ನಂಗ್ ಬಾರನೇ ಅಪ್ಪಯ್ಯ.
ಹಂಗಲ್ಲ ಮಗ, ಹೊಟ್ಟೆಣ್ಣು ಕುಲಕ್ ಹೊರಗೆ ಅಂದಂಗೆ ಗಂಡನ್ ಮನೆನೇ ಶಾಶ್ವತ ಅಂದ್ರೆ. ನೋಡಪ್ಪ, ನೀನಾದ್ರೂ ವಸಿ ಯೋಚನೆ ಮಾಡು. ಒಟ್ಟು ಕುಟುಂಬನ ಒಡೆಯಕ್ಕೆ ನನಗೂ ಒಪ್ಪಿಗೆ ಇಲ್ಲ. ಆದ್ರೆ ಮತ್ ಮತ್ತೆ ಹೇಳ್ತೀನಿ, ನಿನ್ಗೂ ಅಂತ ಒಂದ್ ಸಂಸಾರ ಅದೇ, ವಸಿ ಯೋಚನೆ ಮಾಡು.
ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವು ನಮ್ದು ಅಂತ ಒಂದ್ ಬೇರೆ ಮನೆ ಆಗ ಗಂಟ ನಾವ್ ಬರಕಿಲ್ಲ. ಮೊದ್ಲು ನಮ್ ಬೇರೆ ಮನೆ ಮಾಡಿ, ಆಮೇಲೆ ನಾವ್ ಬರ್ತೀನಿ. ಅಯ್ಯಯ್ಯಪ್ಪ, ಆ ಕೋಳಿ ನಾಯಿ ಬೆಕ್ಕು ಜೊತೆ ನಾನ್ ಇರಕ್ಕಾಗಲ್ದು. ಹಾಳಾದ್ ಪಚ್ಲಾಗೆ ಹುಳ ಪಿತ ಪಿತ ಅಂತವೆ. ಥೂ, ನಾ ಬರಕಿಲ್ಲ. ನೀವ್ ಬೇರೆ ಮನೆ ಮಾಡಗಂಟ ನಾ ಬರಕಿಲ್ಲ.
ಮರಂಗಿ ಬ್ಯಾರೆ ಮಾಡ್ತೀವಿ.